ಫೈನಲಿ ಡಾರ್ಲಿಂಗ್ಸ್ ಬಂದಾಯಿತು ನಮ್ಮ ಮಾವ ವರ್ಕ್ ಮಾಡೋ ಜಾಗಕ್ಕೆ.
Thank you so much ನಮ್ಮಪ್ಪನಿಗೆ. ಸುಮ್ಮನೆ ಹೋಗೋವರೆಗೂ ಸೈಲೆಂಟ್ ಆಗಿರೋ
ಹಲೋ ಹೀರೋ,
ಏನು ಮಾತಾಡಬೇಡ.
ನಮ್ಮ ಮಗನೇ ನೀವು.
ಸ್ಮೈಲಿ ಸ್ಮೈಲಿ ಫೇಸಿ ಮಾಡಿಕೊಂಡು ಎಲ್ಲರೂ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಅದ್ರ ಮೇಲೆ ಪೌಡರ್ ಹಾಕೊಂಡು.
ತಲೆ ಬಾಚ್ಕಳಿ, ಪೌಡರ್ ಹಾಕಳಿ.
ಹಾಂ ಹ್ಞೂ ಹಾಂ
ನಮ್ಮಣ್ಣ ನಮ್ಮಣ್ಣ ಅಂತಾಳೆ, ಆದ್ರೆ ಅವಳನ್ನ ರೇಗಿಸ್ಬಿಟ್ರ ಅಣ್ಣ ನನ್ನೇ ರೇಗಿಸ್ತೀಯಾ? ಅಲ್ಲ, ಕಣ ಕಣದಲ್ಲೂ ಇದೆ.
ಹ್ಞೂ ಟೇಸ್ಟು.
ಅಮ್ಮ, ನಾನು ಬೇಕು.
I don't CRY. ಅಯ್ಯೋ,
ನಿಂದು ತಾಯಿ ಗುಣ.
ಹುಡುಗರು ಬಂದು ಅದೇ ಹುಡುಗರು ಅಂದ್ರೆ
ಗಂಡ್ಮಕ್ಳು ತುಂಬಾ ಒಳ್ಳೆಯವರು.
ದೇವ್ರೇ,
ಅನ್ವಿ ಹುಟ್ಬೇಕಂತೆ.
ಅನ್ವಿ ಉಟ್ಬೇಕಂತೆ. Welcome back to Promou Vlogs darling.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
Back to Promo Vlogs.
Darlings, ನಮ್ಮ ಹೆಂಡ್ರಿಗೆ ಒಂದೊಂದು ದಿನ ಒಂದೊಂದು. ಇವತ್ತು ಫುಲ್ಲು ಹೆಡೇಕು, ಶೀತ, ಕೋಲ್ಡ್ ಕೋಲ್ಡ್ ಆಗ್ಬಿಟ್ಟಿದೆ. ಆ್ಯಂಡ್ ನಮ್ಮದು ಇವತ್ತು ಬ್ರೇಕ್ಫಾಸ್ಟ್ ಏನು ಗೊತ್ತಾ? Oats oats.
Multi ಅಯ್ಯ ಅನ್ನೋದು ಯಾಕೆ?
ನಾನು ಯಾಕೆ ತೋರಾಡ್ತಿದ್ಯಲ್ಲೋ?
ಅನುಗಾಲ ಬೇಡುವೆನಯ್ಯ.
ಇನ್ನೊಂದ್ಸಲ ಕೇಳಿರೋದಕ್ಕೆ ದೇವ್ರ ಸಾಂಗ್ ಎಲ್ಲಾನು ಕೇಳ್ತಾನ ಅವನು. ಓ, ನಾನು ನನ್ನ ಮಗಳು.
No love, God will send you the partner who loves you ಅಂತ ಅದು ವಿಡಿಯೋ.
ಅದಿಷ್ಟ ಆಯ್ತಾ ನಿಂಗೆ?
ನಿಂಗೆ ಇಷ್ಟ ಆಗಿಲ್ವಾ?
Love you so much darling, of course. ನಿನ್ನೆ ನನ್ನ ಮಗನ ಬ್ಯಾಗ್ ಥರ ಹಾಕ್ಕೊಂಡು ಹೋಗಿ ಒಂದು ಫೀಡಿಂಗ್ ಬಾಟ್ಲನ್ನು ಪರ್ಚೇಸ್ ಮಾಡ್ಕೊಂಡು ಬಂದು, ಪರ್ಸ್ನಲಾಗಿ ಸುಮಾರು ಜನ ಡಿ ಎಮ್ ಮಾಡಿದ್ರಿ, ಇಲ್ಲ ರಿಸ್ಕ್ ತೊಗೊಂಬಿಡಿ, ಹಂಗೆಲ್ಲ ಮಾಡಬೇಡಿ, ಹಾಗೆ ಹೀಗೆ ಅಂತ. ಎಸ್, ಅಫ್ಕೋರ್ಸ್ ನಾನು ಸ್ವಲ್ಪ ಸೇಫ್ಟಿ ಇದರಲ್ಲೇ ಇದ್ದೆ. ಬ ನಂಗೆ ಮೇನಾಗಿ ಏನು ಗೊತ್ತಾ, ಅವ್ನು ಅದರಲ್ಲೇ ಎಕ್ಸ್ಪ್ಲೋರ್ ಮಾಡಬೇಕು, ನೋಡಬೇಕು, ಜನಗಳನ್ನ ನೋಡಬೇಕು, ಆ ಥರ ಒಂದು ಆ್ಯಂಗಲ್ಲೂ ಅವನು ಈ ಟೈಮಲ್ಲಿ ಫೀಲ್ ಮಾಡಬೇಕು ಅನ್ನೋದೆಲ್ಲ ನನ್ನ ಒಂದು ಇಂಟೆನ್ಷನ್ ಆಗಿತ್ತು. ನನ್ನ ಮಾವಂದು ಗೌರ್ಮೆಂಟ್ ಜಾಬಲ್ಲಿ ಮೂವತ್ತೈದು ವರ್ಷ ಸರ್ವಿಸ್ ಮಾಡಿ, ಅದು ಅವ್ರು ಕೆಲಸ ಮಾಡ್ತಿದ್ದು ಹೈಕೋರ್ಟಲ್ಲಿ. ಸೊ ಅವರು ಒಂದಿನ ಒಂದು ಸಣ್ಣದಾಗಿ ಫಂಕ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲಿ ಕರ್ತಿದ್ದಾರೆ, ಬರಲೇಬೇಕು, ಅದು ಮೊಮ್ಮಗನ ಕರ್ಕೊಂಡು ನೀವು ಬರಲೇಬೇಕು, ಅವ್ರ ಕೊಲೀಗ್ಸ್ಗೆಲ್ಲ ತೋರಿಸ್ಬೇಕು ಅನ್ನೋದೆಲ್ಲ ಅವ್ರು ಒಂಚೂರು ನಮ್ಮ ಮಾವನಿಗೆ ಒಂಚೂರು ಆಸೆ ಇತ್ತು. ಸೊ ಇನ್ನು ಇಲ್ಲ ಮಾವ, ನಾನು ಮಿಸ್ ಮಾಡದೆ ಬರ್ತೀನಿ ಅಂತ ಮಾವನಿಗೆ ಹೇಳಿದ್ದೆ. ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ಎಸ್, ಬನ್ನಿ, ನಮ್ಮ ಜರ್ನಿಗೆ ನೀವು ಜಾಯ್ನ್ ಆಗಿ.
ಸೊ ಫೈನಲಿ ಡಾರ್ಲಿಂಗ್ಸ್ ಬಂದಾಯಿತು ನಮ್ಮ ಮಾವ ವರ್ಕ್ ಮಾಡೋ ಜಾಗಕ್ಕೆ. ಹೈಕೋರ್ಟ್ ಫಸ್ಟ್ ಟೈಮ್ ಬಂದಿದ್ದೀನಿ. ಪಾಪ ನೀನು ಫಸ್ಟ್ ಟೈಮ್ ಏನೇ?
ಇಲ್ಲ ಇಲ್ಲ, ಬೇಜಾನ್ ಸಲ.
ಇನ್ನು ಆನವ್ ನೋಡಿ ಇಲ್ಲಿ, ಆನವ್ ಈ
ನಾನು ಫಸ್ಟ್ ಟೈಮ್.
ಅಲ್ಲ, ನೀ ಇಲ್ಲಿ ಬಂದೇನು ಆಟ ಆಡ್ತಿದ್ದೆ ಅಂತ.
ಆ ನಾನು ಸಮ್ಮರ್ ಹಾಲಿಡೇಸ್ ಅಲ್ಲಿ ಪಪ್ಪ ಇಲ್ಲಿ ಕರ್ಕೊಂಬರ್ದ್ ಬಿಡ್ತಿತ್ತು.
ಹಾಂ ಹ್ಞೂ ಹ್ಞೂ
ಅಪ್ಪು ಬೇರೆ ಅವಾಗ ಚಿಕ್ಕವನಲ್ವಾ, ಅವನ್ನ ನೋಡ್ಕೋಬೇಕು ಅಂತ. ನನ್ಗೂ ಅವನ್ಗೂ ನಾಲ್ಕೈದು ವರ್ಷ ಗ್ಯಾಪ್ ಅಲ್ವಾ.
ಹ್ಞೂ
ಅವನ್ ಅವಾಗ ಇನ್ನ ತುಂಬಾ ಎಳೆ ಪಾಪು.
ಹ್ಞೂ ಹ್ಞೂ ಹ್ಞೂ
ಅವಾಗ ಕರ್ಕೊಂಬಂದು ಲಾಲ್ಬಾಗ್ ಎಲ್ಲ ಕರ್ಕೊಂಡೋಗಿ ಏನೇನೋ ಕೊಡಿಸ್ಕೊಂಡು ಬಲೂನೆಲ್ಲ, ಅಲ್ಲಿ ಹೋಗ್ಬಿಟ್ಟು ಪೇಪರಲ್ಲೆಲ್ಲ ಕುತ್ಕೊಂಡು ಡ್ರಾಯಿಂಗ್ ಮಾಡೋದು.
ಹ್ಞೂ ಇಲ್ಲೇ
ಅಲ್ಲಿ ಒಳಗಡೆ court ಒಳಗಡೆ ಅಲ್ಲೆಲ್ಲ ಅಲ್ಲೆಲ್ಲ ಓಡಾಡ್ಕೊಂಡು ಆಟ ಆಡ್
court ಒಳಗಡೆನಾ? ಬಟ್ ಎಷ್ಟು ಜನ ಇದ್ದಾರೆ ಕೋರ್ಟಲ್ಲಿ? ಏನಕ್ಕೆ ಎಷ್ಟೊಂದು ಜನ ಇದ್ದಾರೆ? ಅಥವಾ ಅಷ್ಟೊಂದು ಕೇಸ್ ಇದೆಯಾ?
ಹಾ ಕೇಸ್ ಇರುತ್ತೆ.
ಹಾಂ, ಗಣೇಶ ಕೂರ್ಸಿದ್ದಾರೆ ಗ್ರ್ಯಾಂಡಾಗಿ ಕೋರ್ಟಲ್ಲಿ. ಮೇಡಮ್ ಅವರು ಸಿಕ್ಕಾಪಟ್ಟೆ ಸ್ಲೋ ಆಗ್ಬಿಟ್ಟಿದ್ದಾರೆ. ಜೊತೆಗೆ ಶೀತ ಬೇರೆ, ಅಕ್ಷಿ ಮೂಗ್ನ ಸುಣ ಸುಣ ಅಂತ ಮಾಡ್ಕೊಂಡು ಎಳ್ಕೊಂಡು ಪಾಪಚ್ಚೆ.
ಇಲ್ಲೆಲ್ಲ ಓಡಾಡ್ತಾ ಇದ್ದೆನಲ್ಲ ನಾನು.
ಇಲ್ಲೆಲ್ಲ ಎಲ್ಲ ಎಷ್ಟು ಆ್ಯಂಟಿಕ್ ಡೋರ್ಸ್ ಇದೆ ನೋಡು.
ಹಾ ಸಖತ್ತಾಗಿದೆ, ಸಖತ್ತಾಗಿರುತ್ತೆ court.
ಕೋರ್ಟಾ Super ರೆಡಿ ಮಾಡಿದ್ದಾರೆ. ಅಲ್ಲಿ ನಮ್ಮ ಮಾವನ್ ಕೇಳ್ತಾ ಇದ್ರಲ್ಲ, ಇವರೇ ನಮ್ಮ ಮಾವ.
ಅಪ್ಪ ಫುಲ್ ಹುಷಾರಿಲ್ಲಪ್ಪ ನನ್ಗೆ.
ಟ್ರಾಫಿಕ್ಕು, ಇವಳಿಗೆ ಹುಷಾರಿಲ್ಲ, ಅವ್ನು ರೆಡಿ ಮಾಡಿ. ಮತ್ತೆ ಮನೇಲಿ ನೀರಿರಲಿಲ್ಲ ಇವತ್ತು ಪೂರ್ತಿ.
ಹಾ
ಗಣೇಶ ಚೆನ್ನಾಗಿ ಕೂರ್ಸಿದಾರಲ್ಲ.
ವಕ್ರತುಂಡ.
ಹಾಂ, ಹೋಗೋಣ ಹೋಗೋಣ. ಒಂದು ಕ್ಷಣದಲ್ಲಿ ಅಪ್ಸೆಟ್ ಆಗ್ಬಿಟ್ಟಲ್ಲ ಚಿನ್ನು ನೀನು. ಅವ್ರ ಅಮ್ಮ ಫಸ್ಟ್ ಹೋಗ್ಬಿಟ್ಲು, ಫುಲ್ ಅಪ್ಸೆಟ್ ಆಗ್ಬಿಟ್ಟು ಡಾರ್ಲಿಂಗ್ಸ್. ಮಾವಂದು ಆಫೀಸ್ ಯಾವ ಸೈಡ್ ಬರೋದು? ಓ, ಲಿಫ್ಟೆಲ್ಲ ಇದೆಯಾ ಇಲ್ಲಿ? ಹೊಸ್ತಾ ಮಾಡಿರೋದು ಅನ್ಸುತ್ತಲ್ಲ? ಅದೇ ಅಡ್ವೊಕೇಟ್. ಹೌದಾ? ಏನ್ ಕವಳ್ತಾ ಇದೆಯಾ? ಅಲ್ಲ,
ನಾನ್ ಬೆಳಗ್ಗೆಯಿಂದ ಅಳ್ತಾನೆ ಇದ್ದೀನಿ.
ಡಾರ್ಲಿಂಗ್ಸ್, ಈ ಫುಡ್ಡು ಅಮೇಝಿಂಗ್ ಆಗಿದೆ ಅನ್ಕೊಳ್ಳಿ. ಹ್ಮ್ ಅಲ್ವಾ? ಊಟ ಯಾವ ಮಟ್ಟಿಗಿತ್ತು ಅಂದ್ರೆ ನೆಕ್ಸ್ಟ್ ಲೆವೆಲ್. ಡಾರ್ಲಿಂಗ್ಸ್, ನನಗೆ ದಿನೇ ದಿನೇ ಊಟದ ಮೇಲೆ ಎಂಥ ಲವ್ ಬರ್ತಾ ಇದೆ ಅಂದ್ರೆ,
ಅಂಕತದೆಲ್ಲ ಬಿಟ್ಟವ್ನೆ.
It's okay, ಯಾಕಂಗ್ ಮಾಡ್ತಿದ್ದೀರಾ?
ನಂಗೆ ಎಷ್ಟು ಖುಷಿ ಗೊತ್ತೇನವ ಊಟ ಮಾಡೋದು.
ಹಿಂಗ್ ಊಟ ಮಾಡ್ತಾರೆ ಅದು ಸಿಕ್ಕಾಪಟ್ಟೆ ವೆಂಕಟೇಶ್ಗೆ ಊಟ
ಕಣ್ಣೀರ್
ನೀನ್ ಅದನ್ನೇ ಮಾತಾಡ್ತಾ ಇರ್ಬಾರ್ದು.
ಅಂದ್ರೆ ಜಾಸ್ತಿ ಇಷ್ಟ. ಹ್ಮ್.
ಅದನ್ನೇ ಮಾಡ್ಬೇಡ ಕಣವ, ಅದು ಕಿತ್ತಾಕ್ಬಿಡುತ್ತೆ, ಹಂಗ್ ಮಾಡ್ತಾ ಇರ್ಬೇಡ.
ಹೌದಾ? ನಂಗೆ ಆಗ್ಲಿ ಅಂತ ತಿನ್ನಬಾರ್ದು ಅಂತ ನಂಗೆ.
ನೀವು ಇಷ್ಟು ದಿನ ತಿಂದಿಲ್ಲ, ಈಗ ಹೆಂಡತಿ ಮಾಡಾಕಿ ಇರೋ ಊಟ ತಿಂದು ತಿಂದು ಆ ಮೆಟಬಾಲಿಸಮ್ ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಮುಂಚೆ ನೀವು ಬ್ಯಾಚುಲರ್ ಆಗಿರೋದ್ರಿಂದ ಹೋಟ್ಲ್ ಊಟ ತಿಂತಿದ್ರಿ, ಅವಾಗ ಹೊಟ್ಟೆ ಇಷ್ಟಕ್ಕೆ ಇಷ್ಟೇ ಒಂದು ಮೈಂಡ್ ಸೆಟ್ ಅಲ್ಲಿ ಇತ್ತು.
ಹಾ ಹ್ಮ್ ಈಗ
ಈಗ ಆ ಲಿಮಿಟ್ ಕ್ರಾಸ್ ಆಗಿದೆ. ಅವಾಗ ನಾವಿಬ್ರೇ ಇರುವಾಗ್ಲೂ ನಾವ್ ಅಡ್ಗೆ ಮಾಡ್ತಾ ಇರ್ಲಿಲ್ಲ, ಸಿನಿಮಾ ಅದೆಲ್ಲ ಮಾಡ್ಕೊಂಡಿದ್ವಿ, ಬ್ಯುಸಿ ಇದ್ವಿ. ಈಗ ಒಂದು ಸಮಯ, this is you have crossed thirty, remember.
ಹಾ,
ಇಲ್ಲಿ ಕುತ್ಕೊಂಡು ಆಫೀಸ್ ಆಟ.
ಎಷ್ಟನೇ ವಯಸ್ಸಲ್ಲಿ?
I am very very small, ಒಂದ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಕರ್ಕೊಂಡು ಹೋಗಿ ತಿನ್ಸಿ ಆಮೇಲೆ ರಾತ್ರಿ ಮನೆಗೆ ಹೋಗ್ತಾ ಇದ್ವಿ ನಾನು ಪಪ್ಪ.
ಓಕೆ ಓಕೆ. ಹ್ಮ್ ಅಲ್ಲಿ ನೋಡಿ ಅಲ್ಲಿ
ಹಾ ಬಂದ್ವಿ ಮಾ ಬಾಮ್ಮ ಬರ್ತೀವಿ
ಏನ್ ಪಾಪ, ಆ court ವೈಬು ಏನು ಸಕ್ಕತ್ತಾಗಿದೆ ನೋಡಿ. ಚಿನ್ನಿ ಡಾರ್ಲಿಂಗ್, ನಾನು ರೋಡ್ ಸೈಡ್ ಅಲ್ಲಿ ಆಚೆಯಿಂದ ನೋಡ್ತಾ ಇದ್ದೆ ಹೈಕೋರ್ಟ್ನ, ಈಗ ಒಳಗಡೆಯಿಂದ ಆಚೆ ನೋಡ್ತಾ ಇದ್ದೀನಿ. ವಂಡರ್ಫುಲ್. ಎಲ್ಲೆಲ್ಲಿ ನೋಡಿದ್ರು ಸುಖವಾಗಿ ಸುಖ ಪುರುಷ ಥರ ಇರ್ತಾರೆ ನೋಡಿ ಇಲ್ಲಿ.
ಹೊರಡೋಣ. ಸುಮ್ಮನೆ ಹೋಗೋವರೆಗೂ ಸೈಲೆಂಟ್ ಆಗಿರೋ.
ಹಲೋ ಹೀರೋ, ಯಾರು
ಚೆನ್ನಾಗಿ ಮಾಡ್ತೀರಾ
ಬ- ಬರೋದಾ? Okay okay okay, thank you.
sir, ಒಂದು ಫೋಟೋ
ಖಂಡಿತ ಖಂಡಿತ.
Hello bye.
ಒಂದು ಎರಡು ಮೂರು ಹೊಡೀರಿ ಮೇಡಮ್.
ಎರಡು ಮೂರು ಹೊಡೀರಿ ಮೇಡಮ್. ಹಾ ಬಾ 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 ಬಾ. ಮಗ ತಾತನ ಹತ್ರ ಆಟಿಟ್ಯೂಡ್ ತೋರಿಸ್ತಾ ಇದ್ದಾನೆ, ಆಟಿಟ್ಯೂಡ್ನ. ಈ ದೊಡ್ಡ ಮನ್ಸ ವಾಕ್ ಮಾಡ್ತಿರೋದು ನೋಡಿ. ಬೋಗು ಹೋಗು.
ಅಲ್ಲೇ ಮಂತ್ರಾಲಯ ದೇವಾಲಯ, ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ. ಮೊಟ್ಟ ಮೊದಲನೇದಾಗಿ ಶ್ರೀಯುತ ಕೆ ಎನ್ ಮಂಜುನಾಥ್ರವರಿಗೆ ಸನ್ಮಾನ.
ನಮಸ್ಕಾರ, ಮತ್ತು ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರಿಗೂ ನಮಸ್ಕಾರ. ನನ್ನ ಬ ಮಾವನ ಬಗ್ಗೆ ನಾನು ಸಿಂಪಲಾಗಿ ಒಂದೆರಡು ಮಾತ್ರ ಹೇಳಬೇಕು ಅಂದರೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ನೆಮ್ಮದಿಯಾಗಿರೋ ವ್ಯಕ್ತಿ. ನಾನು ಯಾವಾಗಲೂ ಈ ಥರ ಒಂದು ವ್ಯಕ್ತಿ ಥರ ಇರಬೇಕು ಅಂತ ಅನ್ಕೊತೀವಿ. ಆ ಥರ ಒಂದು ಅಂದರೆ ಯಾವುದಕ್ಕೂ ಕೇರ್ ಮಾಡಲ್ಲ, ಏ ನಾ ಇರೋದೇ ಹಿಂಗೆ ಆ ಥರ ಅಂತ ಅಂದ್ಬಿಟ್ಟು. ಈ ಮೂವತ್ತು ವರ್ಷ ಈ ಒಂದು ಜಾಗದಲ್ಲಿ ನಿಮ್ಮೆಲ್ಲರ ಪ್ರೀತಿ ಗಳಿಸಿ ಈಗ ಫ್ಯಾಮಿಲಿ ಜೊತೆಗೆ ಎಲ್ಲರಿಗೂ ಒಂದು ಎರಡು ಹೇಳ್ತಾ ಇದ್ದಾರೆ. ಮಾವ ಆಲ್ the best ಮಾವ, all the best.
Today ನಾನು ನನ್ನ ತಮ್ಮ ಅಮ್ಮ, it's because of ಅಪ್ಪ. Thank you so much ನಮ್ಮಪ್ಪನಿಗೆ. ಸೊ ಅವ್ರು ಹೇಳ್ತಿದ್ರು ಸ್ಟಾರ್ಟಿಂಗ್ ವಾಚ್ಮ್ಯಾನ್ ಆಗಿ ಬಂದಾಗಿಂದ ನಾನು ಇಲ್ಲೆಲ್ಲ ಬಂದಿದ್ದೀನಿ ತುಂಬ ಪುಟ್ಟ ಹುಡುಗಿ ಇರುವಾಗ. ಅಪ್ಪ ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗ್ತಿದ್ರು. He was so much ಕೆಲಸ ಅಂತಂದರೆ ಅವರಷ್ಟು ಆನೆಸ್ಟ್ ಆ್ಯಂಡ್ ಡೆಡಿಕೇಟೆಡ್ ಆಗಿ ನಾನು ನೋಡಿಲ್ಲ. ಅವರಿಂದ ತುಂಬ ಕಲ್ತಿದ್ದೀನಿ ಆ ವಿಷಯದಲ್ಲಿ. ತುಂಬ ಕಡಿಮೆ ರಜಾಗಳನ್ನ ತೊಗೊಂಡಿದ್ದಾರೆ ಅಂತಂದೆ ನಾ. ಸೊ ಇವತ್ತು ನಾವೇನಿದ್ದೀವಿ ಅದಕ್ಕೆಲ್ಲ ಈ ಒಂದು ಸ್ಥಳ ಹಾಗೆ ನನ್ನ ತಂದೆ ನೀವೆಲ್ಲರೂ ಕಾರಣ ಆಗ್ತೀರಾ. ಸೊ ನಿಮ್ಮೆಲ್ರಿಗೂ thank you so much.
So ಇದಾಗಿತ್ತು ಇವತ್ತಿನ ಫಂಕ್ಷನ್ ಡಾರ್ಲಿಂಗ್ಸ್.
ಇಲ್ಲಿ ಆನಾ
Thanks. ಮಗನ್ ಪರವಾಗಿ ಮಾತಾಡಿದ್ದಕ್ಕೆ ತುಂಬಾ thanks. ನಮ್ಮ ಮಗನೇ ನೀವು. ನನಗಾಗ್ಲಿ ನನ್ನ ಮಗನಿಗಾಗ್ಲಿ ಮಾತಾಡೋ ಶಕ್ತಿ ನನ್ಗಿರ್ಲಿಲ್ಲ.
ಅದೇನೋ ಮಾತಾಡಿದ್ರಲ್ಲ.
ಈಗ ಫುಲ್ ನೋಡಿಲ್ವಾ?
ಅಯ್ಯೋ ನಗು ನಗು.
ಏ ಮಮ್ಮಿ ಓಡಾಯ್ತಾನಮ್ಮ, ಇನ್ನ ಓಡೋದ್ರೆ ಅವನು.
ಅಯ್ಯೋ ಅಯ್ಯೋ ಅಯ್ಯೋ.
ಹಾ, ಇದು ಹೈಕೋರ್ಟ್ ಪಾರ್ಕಿಂಗ್ ಎಷ್ಟು ವಿಶಾಲವಾಗಿದೆ. ಒಳಗಡೆ ಒಳ್ಳೆ ಪಾರ್ಕ್ ಇದ್ದಂಗೆ ಐತೆ, ಎಷ್ಟು ದೊಡ್ಡ ಪಾರ್ಕ್ ಇದ್ದಂಗೆ. ಇವತ್ತು ನಿಜವಾಗ್ಲೂ ಪಾಪಚೆ ಮೌಲ್ಯ ಅವಳಿಗೆ ಆಗ್ತಾನೆ ಇಲ್ಲ.
ಸಿಕ್ಕಾಪಟ್ಟೆ ಆಗ್ತಾ ಇಲ್ಲ ಡಾರ್ಲಿಂಗ್ಸ್. ಅಲ್ಲ, ಏನು ಸಖತ್ತಾಗಿದೆ ಗೊತ್ತಾ ಲೈಟಿಂಗು, ಹಾಗೆ ಫ್ರೇಮ್ ಇಟ್ರೆ ವಾ. ಡಾರ್ಲಿಂಗ್ಸ್, ಈಗ ಆಲ್ಮೋಸ್ಟ್ ಆರು ಗಂಟೆ ಆಯ್ತಿದೆ. ಡಾಕ್ಟ್ರಿಗೆ ಹಾಗೆ ಇವತ್ತು scanning scanning ಹೊರಟ್ ಬರ್ತೀವಿ. ಹಾಂ, ಭಯ ಇದೆ, ನೋಡೋಣ, ನಿಲ್ಲಿಸಿ.
ಬೆಳಗ್ಗೆ ರೆಡಿ ಆಗಿದ್ನಲ್ಲ ಅದಷ್ಟೇ.
ಹ್ಞೂ
ಅದ್ರ ಮೇಲೆ ಪೌಡ್ರ್ ಹಾಕೊಂಡು ಲಿಪ್ಸ್ಟಿಕ್ ಹಾಕೊಂಡು.
ನಿಮ್ಮ
ಅಮ್ಮ
ಹೆಂಡತಿ ಬ್ಯಾಗ್ ಇಟ್ಕೊಳ್ಳೋದು.
ಮ್ಯಾಮ್ ಮತ್ತೆ ತರಿಸ್ಕೊಂಡು ಒಂದು ಶೀಟ್ ತಗೋ.
ಹಾಂ, ಫೀವರು ಮತ್ತು ಆಚೆ ಕಡೆಯಿಂದ ಗೊತ್ತಾಗ್ತಾ ಇಲ್ಲ.
ಜ್ವರ ಇದೆ, ಒಳಗಡೆ ಇದೆ.
ಇಂಜೆಕ್ಷನ್ ಕೊಟ್ರಾ? ಸರಿಯಾಗಿ ಕೊಟ್ರೆ ಸುಮ್ಮನೆ.
ಈಗಲೇ ಕಡಿಮೆ ಮಾಡ್ಕೋಬೇಕು, ಹೈ ಫೀವರ್ ಆದ್ರೆ ಕಷ್ಟ.
ಹ್ಞೂ ಡಾರ್ಲಿಂಗ್ಸ್, ಇವಾಗ ಕ್ಯಾಬ್ ಬುಕ್ ಮಾಡಿದ್ದೀನಿ. ಮೇಡಮ್ ಅವರು ಕುಣ್ಕೊಂಡು ಕುಣ್ಕೊಂಡು ಬರ್ತಾ ಇದ್ದಾರೆ. ಇಷ್ಟು ಹುಷಾರಿಲ್ಲ ಅಂದರೂ ಕೂಡ ಕೊಟ್ಟಿರೋ ಮಾತು ಉಳಿಸ್ಕೊಬೇಕು ಅಂತ ಅಂದ್ಬಿಟ್ಟು Madam ಅವರ ಒಂದು ದಾಂಡಿಯಾ ಈವೆಂಟ್ ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ
Thank you. ಹೌದೌದು.
ಹೋಗ್ತಾ ಇದ್ದಾರೆ. ಪಾಪ ಅಷ್ಟು ಹುಷಾರಿಲ್ಲ ಅಂದ್ರೂ ಕೊಟ್ಟಿರೋ ಮಾತಿಗೆ ತಪ್ಪಬಾರ್ದು ಅಂತ ಅಂದ್ಬಿಟ್ಟು ಹೋಗ್ತಾ ಇದೆಯಲ್ಲ, ನೀನು ಗ್ರೇಟ್ ಕಣೆ.
ಹಾಂ
ಕೆಲಸ ಅಂದ್ರೆ ಹಂಗಿರ್ಬೇಕಲ್ವಾ? ಕೊಟ್ಟರು ಅವ್ರು ಒಂದು ಟೈಮಲ್ಲಿ ನಮ್ಗೆ ಆಗಿದ್ದಾರೆ ಅಂತಂದ್ರೆ ನಾವು ಎಷ್ಟೇ ಕಷ್ಟ ಇದ್ರೂ ಅವ್ರ ಮಾತು ಉಳಿಸ್ಕೊಬೇಕು ನಾವು. ಹೌದ್ ತಾನೆ ಪಾಪ?
ಹಾ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಹ್ಞೂ
ಇಲ್ಲಿ ಹೋಗಿ ಒಂದ್ ಸ್ವಲ್ಪ ಸುಧಾರಿಸ್ಕೋಬಹುದು, ಅಲ್ಲೆಂತ ಮಾಡಂಗಿಲ್ಲ. ಸೊರ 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 ಅಂತ ತಿನ್ಬೇಕು ನಾನು.
ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಪ್ಲೀಸ್.
ಎಸ್ ಎಸ್ ಬಿರಿಯಾನಿನ ನನ್ಗೋಸ್ಕರ ಸಪ್ರೇಟಾಗಿ ಎತ್ತಿಕ್ಕಿರಿ.
ಹಾ ಹಾ
ನಾನು ಅದನ್ನ ಸೊರ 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 ಅಂತ ಬಂದು ತಿನ್ಬೇಕು, ಬಿಸಿ ಬಿಸಿ ಮಾಡ್ಕೊಂಡು.
ಬಿಸಿ ಬಿಸಿ ಮಾಡ್ಕೊಂಡು. ಎಸ್ ಎಸ್ ಬಿರಿಯಾನಿ ಸಿಕ್ಕಾಪಟ್ಟೆ ಇಷ್ಟ ಇವಳಿಗೆ. ಕ್ಯಾಬ್ಗೋಸ್ಕರ ವೇಟಿಂಗ್. ಹುಷಾರು ಮಗ್ನೆ, ಸೇಫ್ ಆಗಿ, ಓಕೆನಾ? ಸರಿದು ಪ್ರೆಗ್ನೆಂಟ್ ಇದ್ದಾರೆ, ಒಂಚೂರು ಹುಷಾರು. ಹಂಸಲ್ಲಿ ಹಾಂ ಫೋರ್ತ್ ಗೊತ್ತು ಅವ್ರಿಗೆ. Love you, bye bye bye, ಹುಷಾರು. ಹಾಂ ಸರಿ ಸರಿ ಸರಿ, okay okay, bye bye bye, ಹುಷಾರು. ಎಷ್ಟು ಸಖತ್ತಾಗಿ ಮಾಡ್ಕೊಂಡಿದ್ದಾರೆ ನೋಡಿ, ಒಂದು ಜನ್ರೇಟ್ ಇಟ್ಕೊಂಡು ಎಲ್ಲಾನು.
ಬಾಯ್. ನಗ್ತಾನೆ. ಈ ಥರ ಸ್ಮೈಲಿ ಸ್ಮೈಲಿ ಫೇಸಿ ಮಾಡಿಕೊಂಡು ಎಲ್ಲರೂ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನಡ್ತಲ್ಲ. ಅಕ್ಕ ಬಾವ ಬಂದಿದ್ದಾರೆ, ಅವ್ರಿಗೆ ನಾನು ಇಲ್ಲಿರೋದು ಗೊತ್ತಿಲ್ಲ, ಸರ್ಪ್ರೈಸ್ ಕೊಡ್ತೀನಿ. ಹಿಂಗೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾರೆ.
இங்க என்னடா சுத்திட்டு இருக்கிற? Hi
hello, ಓ ಅಲ್ಲಿ ಬೇರೆ.
hi, how are you?
Hi Baba, hello, I'm good, how are you?
I am fine.
ಈ ಥರ ಸರ್ಪ್ರೈಸು ಅಕ್ಕನಿಗೆ.
ಯಾವಾಗಲೂ வந்து ಈ ಥರ சும்மா இந்த பேர் கிச்சனில் இருப்பா, குக்கிங் பண்ணி இப்படி வந்து தொட்டாலே அப்படின்னு கத்துவா.
ಹ್ಞೂ ಹ್ಞೂ
நீ இந்த மாதிரி பண்ணனா அவ்வளோதான்.
ಇಲ್ಲಿ
சில்லுன்னு இருக்கு பெங்களூர்.
ಅಲ್ಲ ಬಾಬಾ, ಬನ್ನಿ ಹೋಗೋಣ. ಅನ ಅದಿ ಸಾರಿ, ಇವತ್ತು ಇದಾಯ್ತಕ್ಕ, ಇವತ್ತು scanning ಎಲ್ಲ ಆಯಿತು.
இருக்கு.
ನನ್ನ ಡಾರ್ಲಿಂಗ್ಸ್ ಎಲ್ಲರೂ ನಿಮ್ಮದು ರಿಯಾಕ್ಷನ್ಸ್ ಕೇಳ್ತಾ ಇದ್ರು, ಕೇಳಿದಾಗ ಹೆಂಗಿರುತ್ತೆ
ನೀನು ಅಷ್ಟು ಕಷ್ಟಪಟ್ಟು ನಮ್ಮನ್ನ ಸುಳ್ಳು ಹೇಳಿ ಕರ್ಸ್ಬಿಟ್ಟು ಅದನ್ನ ವಿಡಿಯೋ ಡಿಲೀಟ್ ಮಾಡ್ಬಿಟ್ಟು.
ಯಾಕ ಅಲ್ಲಿ ಅದು ಮದುವೆಗೆ ಹೋದ್ವಲ್ಲ, ಇದರಲ್ಲಿ ಥೂ ಎಷ್ಟು ಬೇಜಾರಾಗೋದು ಗೊತ್ತಾ?
ಇಲ್ಲ, ನಾನೇ ಕಮೆಂಟ್ಸ್ ಓದ್ಬಿಟ್ಟು ನಂಗೆ ಎಷ್ಟು ಖುಷಿ ಆಯಿತು ಅಂದರೆ, ಎಷ್ಟು ಮೋರ್ ದೆನ್ ಫಿಫ್ಟಿ ಕಮೆಂಟ್ಸ್ ಬಂದಿದೆ ಅಮೃತಂದು
ಹ್ಞೂ
ಅಮೃತ ರಿಯಾಕ್ಷನ್.
ರಿಯಾಕ್ಷನ್
ಅಲ್ವಾ? ಮತ್ತೆ ಹೋಗಿದ್ದು ಸಿಕ್ಕಾಪಟ್ಟೆ ಬೇಜಾರಾಯ್ತು ಅಂದ್ಕೊಳ್ಳಿ.
ಆದಿ வந்து வெயிட் ಮಾಡ್ಬಿಟ್ಟು வெயிட் ಮಾಡ್ಬಿಟ್ಟು ಟಯರ್ಡ್ ಆಗಿ ನಿದ್ರೆ ಮಾಡ್ಬಿಟ್ಟ.
ನಿದ್ರೆ ಮಾಡ್ಬಿಟ್ಟು.
ಮೀಟ್ ಆದವ್ರು ಎಲ್ಲರೂ ಅಕ್ಕ ನಿಮ್ಮ ಫ್ಯಾನು ಅಂತ ಹೇಳೋರೇ ಜಾಸ್ತಿ.
ಹ್ಮ್ ಹೆಂಗ್ ಬೇಕಂಗೆ ಇಡ್ಬೇಡ, ಸರಿಯಾಗಿಡು ಚಪ್ಲಿನ.
ಹೇ ಅಯ್ಯೋ ಖುಷಿ ಖುಷಿ ನೋಡು. ಯಪ್ಪ
ಹಲೋ, ಇಲ್ಲ ಅಣ್ಣ ಅಂತೆ. ಎಷ್ಟ್ ಚೆನ್ನಾಗ್ ಕೈ.
ಕೇಳ್ತವನ್ನೆ
ಯಾರು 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 ಬಂದಿದ್ದಾರೆ?
ಯಾರು? ಹ್ಞೂ ಹ್ಞೂ ಮಗ್ನೆ, ನಾ ಹೇಳ್ದೆ ತಾನೆ ನಿಂಗೆ ಆಗಲೇ.
ಮಗನೇ ಮಗನೇ
அண்ணனே டயர்டா இருக்கா? Catch. One two three catch. பயப்படும்.
ಇವರೆಲ್ಲ ನನಗೆ ಹೆಲ್ಪ್ ಮಾಡಕ್ ಬಂದಿದ್ದಾರೆ ಬಾಯ್ಸ್, ಯಾಕಂದ್ರೆ ಇದು ಕ್ಲೋಸ್ ಆಗ್ಬಿಟ್ಟಿದೆ ಬಂದಿರೋ ಲೊಕೇಶನ್ನು. ಸೊ ಅದಕ್ಕೆ thank you ಕಣ್ರೋ. ಯಾರೋ ಒಬ್ರು ಕೇಳಿದಾಗ ನಮ್ಮ ಹುಡುಗರು ಬಂದು ಹೆಲ್ ಅದೇ ಹುಡುಗರು ಅಂದ್ರೆ ಅಲ್ಲ, thank you. ಈಗ ಇವ್ರು ಬಂದಿದ್ದಾರೆ ನನ್ನ ಕರ್ಕೊಂಡು ಹೋಗೋಕ್ಕೆ. ವೆನ್ಯೂ ಚೇಂಜ್ ಆಗಿದೆಯಂತೆ. Hello, hi.
ಮೌಲ್ಯಗೆ full six vomit, full strengthless ಆಗ್ಬಿಟ್ಟಿದ್ದಾಳೆ literally. ಇವತ್ತು ಮಾವಂದು ಫಂಕ್ಷನ್ ಇತ್ತು,
ಯಾರು ಅವ್ರು? ಹಾಂ,
ಅವ್ರ ಅಪ್ಪಂದು ಇವತ್ತು
ಓಕೆ.
ಎಲ್ಲಿ ಮಾವು ನೋಡಿ ಎಷ್ಟು ದಿನ ಆಯ್ತು.
ರಿಟೈರ್ಮೆಂಟ್ ಅಂತ.
ಹಾಂ,
ಅವರು ಎಷ್ಟು ಕೇಳ್ತಾ ಇದ್ರು ಗೊತ್ತಾ ಇದೆಲ್ಲ. ಹಾಂ, ಅತ್ತೆ ಊಟ ಮಾಡಿಸ್ತಾ ಇದ್ದಾರೆ.
Bengaluru is always beautiful. ಈ ಕ್ಲೈಮೇಟ್ಗೆ ಚಾನ್ಸೇ ಇಲ್ಲ, ಸಕ್ಕದಾಗಿದೆ.
ಹಾಂ ಅಲ್ವಾ, ಬೆಂಗಳೂರು ಸಕ್ಕತ್ತಾಗಿದೆ ಬೆಂಗಳೂರು. ಇಲ್ಲಿ ಬಂದಿದೆ ನೋಡಿ, ಚೆನ್ನೈಯಿಂದ ಆಲ್ಮೋಸ್ಟ್ ಒಂದು ತ್ರೀ ಏಯ್ಟಿ ಕಿಲೋಮೀಟರ್ಸಿಂದ ಇಲ್ಲಿಗೆ ಬಂದಿದೆ. ಇದು ಒಂದು ಪೋರ್ಷನೇ ನೋಡಿ ಡಾರ್ಲಿಂಗ್ಸ್, ಒಂದು ಪೋರ್ಷನ್ ಎಷ್ಟಿರುತ್ತೆ.
ಇದು ಎಸ್ ಎಸ್ ಬಿರಿಯಾನಿ ಅಂತ ಟೇಸ್ಟ್ ಸ್ಮೆಲ್ಲಲ್ಲ, ಕಣ ಕಣದಲ್ಲೂ ಇದೆ.
ಹ್ಞೂ ಹ್ಞೂ ಟೇಸ್ಟು ಇದರಲ್ಲಿ.
ಎಸ್ ಎಸ್ ಬಿರಿಯಾನಿ ಯಾರ್ದು ಅಂದ್ರೆ ತಿರುಚಿತ್ರ ಪಳಂಲೆ ನಿತ್ಯ ನನ್ನ ತಂಗ್ ತಮ್ಮನಾಗ್ ಮಾಡ್ತಾನೆ ಗೊತ್ತಾ ಒಬ್ಬ, ಅವನು ಅವನ್ನ ಪಪ್ಪು ಅಂತಾರೆ, ವಿಜಯ್ ಪಪ್ಪು ಅಂತ ಸರ್ಚ್ ಮಾಡಿ.
ಹ್ಞೂ ಹಾಂ ಓಕೆ, ತಮಿಳಲ್ಲಿ ತಿರುಚಿತ್ರಪಳಂ ಅಂತ ಅಂದ್ಬಿಟ್ಟು ಧನುಷ್ ಅವ್ರದ್ದು ಒಂದು ಸಿನಿಮಾ ಇದೆ. ಅದರಲ್ಲಿ ಧನುಷ್ ಅವರು ತಬ್ಬಲು ಪಾತ್ರನಾ, ಮತ್ತೆ
ಧನು ಅಲ್ಲ, ಇವಳು ನಿತ್ಯ ಮೆನನ್ ತಮ್ಮ ತಮ್ಮ
ನಿತ್ಯ ಮೆನನ್ ಅವರ ತಮ್ಮನ ಪಾತ್ರ ಮಾಡೋರ್ದು.
ಅವ್ರ ತಾತ ಇದ್ರು ಫೌಂಡರ್.
ಹೌದಾ ಹೌದಾ, ನಾ ಇದು ನಾನಿದು ತೆಲುಗು ಬರೋಣ ಅನ್ಕೊಂಡಿದ್ದೆ ಅಕ್ಕ.
ಅವನು ಸೀರಿಯಲ್ ಮಾಡ್ಬೇಕಾದ್ರೆ ಸೀರಿಯಲ್ ಮಾಡ್ಬೇಕಾದ್ರೆ ಅವನ ಅವನು ಅಷ್ಟು ವರ್ಷ ನಮ್ ಜೊತೆ ವರ್ಕ್ ಮಾಡೋನೆ, ಹೇಳೇ ಇಲ್ಲ ಕಳ್ಳ ಅವನು ಎಲ್ಲಿ ಬಿರಿಯಾನಿ ಕೇಳ್ಬಿಟ್ಟು ಅಂತ.
ಅವ್ರದ್ದು ಅವ್ರದ್ದೇನ ಇದು?
ಅವಂದು ಅವನೇನೆ ಓನರ್.
ಅಲ್ಲಿ moulya ಆ್ಯಕ್ಚುಲಿ ಈಗಲೂ ಅಲ್ಲೆಲ್ಲೋ ಇದ್ದಾಳೆ, ಅವ್ಳು ಇನ್ನೂ ಬಂದಿಲ್ಲ ಅವಳು ಪಾಪ. ಅವಳಿಗೋಸ್ಕರ ಆ ದಾರಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವಳಿಗೆ ಅಷ್ಟು ಹುಷಾರಿಲ್ಲ ಅಂದ್ರೂ ನಿಜವಾಗ್ಲೂ ಅಷ್ಟು ಕಷ್ಟ ಪಡ್ಕೊಂಡು ಇದು ಮಾಡ್ತಾಳೆ. I am really okay I am okay
Seriously ಮೌಲ್ಯಾನ, ಹೆಂಗೆ ನಾನು ನೋಡಿ ಎಮೋಷನಲ್ ಆಗ್ತಾ ಇದ್ದೀನಿ. I I ನಾನು ನೋಡಿರೋ ಪರ್ಸನ್ ಅಲ್ಲಿ ನೀವು ಒಬ್ರು ಡೌನ್ ಟು ಅರ್ತ್ ಆ ಥರ ಪರ್ಸನ್. ಆಮೇಲೆ ಮೇ ಬಿ ಏಜ್ ಡಿಫ್ರೆನ್ಸ್ ಅದು ಇದೆಲ್ಲ ನಂಗೆ ಬೇಕಾಗಿಲ್ಲ. You are ನೀವು ನಂಗಿಂತ ಚಿಕ್ಕವರು ದೊಡ್ಡವರು.
I don't cry. ಅಯ್ಯೋ,
I I seriously love you.
thank you for loving me. I love you too. Love.
Thank you, thank you. ನಾನು ನನ್ನ ಪ್ರೇಯರ್ಸಲ್ಲಿ ಯಾವಾಗಲೂ ನಿಮ್ಮನ್ನ ಇಟ್ಟಿರ್ತೀನಿ ನಾನು.
so much ಅಕ್ಕ ಬಾವ ಫಾರ್ this biryani. ನನ್ನ ಮಗ ಏನದು, ನೀನು ಬಿರಿಯಾನಿ ತಿಂದೇನೆ?
ಹಾ, ಅದೇ.
ಹ್ಮ್ ನಾನು ನಾನು ನವರಾಜ್
ಓ ನವರಾತ್ರಿ, ಓ ಡಾರ್ಲಿಂಗ್ಸ್, ನೀವೆಲ್ಲ ನವರಾತ್ರಿ ನೀವು ಹೆಂಗೆ ಮನೆಯಲ್ಲಿ ನಾನ್ ವೆಜ್ ಮಾಡ್ತಿದ್ದೀರ ಅಂತ ಕೇಳ್ತಾ ಇದೀರಲ್ವಾ? ಸಿ ಫಾಲೋ ಮಾಡ್ತಿರೋರು ಫಾಲೋ ಮಾಡ್ತಾ ಇದ್ದಾರೆ ನಮ್ಮ, ಹಂಗಾಗಿ ಎಸ್
ನಾನು ಈಗ ಎರಡು ವರ್ಷದಿಂದಾನೇ ಮಾಡ್ತಾ ಇರೋದು.
ಅದಕ್ಕೆ ಮುಂಚೆ ಒಂದು ಮಾಡಿಲ್ಲ.
ಯಾ ಅವರು ಡೈಲಿ vlogs ಮಾಡಿ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಹೇಳಿ ಅಂತ ಅಂದ್ಬಿಟ್ಟು ನನಗೆ ಪರ್ಸ್ನಲ್ ಎಲ್ಲ ಇದು ಮಾಡಿದ್ರಿ. ಬಟ್ ಅವ್ರದ್ದು ರಿಯಲ್ ಪ್ರಾಬ್ಲಮ್ ಏನು ಅಥವಾ ಅವ್ರು ಏನಕ್ಕೆ ಮಾಡ್ತಾ ಇಲ್ಲ ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳ್ಬಿಡಿ. ಯಾಕಂದರೆ ನನ್ನ ನನ್ನ ಡಾರ್ಲಿಂಗ್ಸ್ ಕೂಡ ಹೇಳಿದ್ದಾರೆ, ಇಲ್ಲ ನನಗೆ ಅವ್ರ ಕಂಡ್ರೆ ತುಂಬ ಇಷ್ಟ, ನಿಮ್ಮ ಕಂಡ್ರೆ ತುಂಬ ಇಷ್ಟ.
Vlogs.
ಕೇಳಿ ಇಲ್ಲಿ, ಬೆಳಗ್ಗೆ ಎದ್ದ ತಕ್ಷಣನೇ ಅವನು ವರ್ಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಎನ್ ವರ್ಕಲ್ಲಿ ಇರ್ತೀನಿ.
Seven hours minimum,
ಅವನ್ನ school ಕಳ್ಸಕ್ಕೆ ಎಲ್ಲ
nine nine ಆಗುತ್ತೆ.
ಎಲ್ಲ ಕೆಲಸ ಮಾಡಿ ಮುಗ್ಸಕ್ಕೇನೆ ನೈನ್ ತರ್ಟಿ ಟೆನ್ ಆಗುತ್ತೆ.
ಹ್ಮ್ ಹ್ಮ್
ಅಷ್ಟರೊಳಗೆ ನಾನು ಆಲ್ರೆಡಿ ಡ್ರೈನ್ ಆಗ್ಬಿಟ್ಟಿರ್ತೀನಿ. ಅರ್ಧ ದಿನ ಮುಗ್ದೋಗಿರುತ್ತೆ, ಫುಲ್ ಡ್ರೈನ್ ಆಗ್ಬಿಟ್ಟಿರ್ತೀನಿ. ಆಮೇಲೆ ವಿಡಿಯೋ ಮಾಡ್ಬೇಕು ಅಂತಾನು ಅನ್ಸಲ್ಲ. ಆಫ್ಟರ್ ತ್ರೀನೇ ಮತ್ತೆ ಎನರ್ಜಿ ಬರೋದು. ಅವಾಗ ಯಾವ್ದಾದ್ರು ಪ್ರಮೋಷನ್ ಇದ್ರೆ, ವಿಡಿಯೋ ಇದ್ರೆ ನಾನ್ ಮಾಡ್ತೀನಿ.
ಅದೇ ಶಾರ್ಟ್ಸ್.
ಆಮೇಲೆ ನಮಗಂತ ಪರ್ಸನಲ್ ಟೈಮ್ ಬೇಕಲ್ಲ, ಒಂದು ಹಾಫ್ ಅನ್ ಅವರ್ ಟೀ ಕುಡಿಬೇಕು ಅಷ್ಟೇನೆ.
ಹ್ಮ್
ಲಾಗ್ ಎಲ್ಲ ಮಾಡಕ್ಕೆ ಕಮಿಟೆಡ್ ಆಗಿರ್ಬೇಕು. ಅದಕ್ಕೆ ಬಂದು ಏನ್ ಹೇಳ್ತಾರೆ ಅದಕ್ಕೆ
ಕನ್ಸಿಸ್ಟೆನ್ಸಿ.
ಹ್ಮ್ ಕನ್ಸಿಸ್ಟೆನ್ಸಿ,
ಕನ್ಸಿಸ್ಟೆನ್ಸಿ, ಎಫರ್ಟ್.
ಹ್ಮ್
ಎಫರ್ಟ್ ಒಂದು ಜಾಸ್ತಿ ಬೇಕು ನಿಜವಾಗ್ಲು.
ನಾವು ತೆಗಿಬೇಕು ಅಂತ ಅನ್ಕೊಳ್ತೀವಿ,
ಹ್ಮ್
Very difficult,
ಎರಡ್ ಎರಡ್ ಮೂರು ವಿಷಯನ ತೆಗೆದ್ಬಿಟ್ಟು ಮಿಕ್ಕಿದ್ ಮರ್ತೇ ಬಿಟ್ಟಿರ್ತೀವಿ ನಾವು.
ಆಮೇಲೆ ವಿಡಿಯೋ ಬಂದು ಎಷ್ಟು ದಿನ ಆಯ್ತು, ಮೌಲಿಂದ ಯಾವಾಗ ಆಯ್ತು. ಸೊ ಹಂಗೆ ಸಿಕ್ಕಾಪಟ್ಟೆ ಅಲ್ಲಿದ್ರೆ ಇಲ್ಲಿರಕ್ಕಾಗಲ್ಲ. ಇವನ್ ನಮ್ದು ಡೈಲಿ vlogs ಅಲ್ಲಿ ಸಿಕ್ಕಾಪಟ್ಟೆ ಟೈಮ್ ಬೇಕು ಅದಕ್ಕೆ ಅಂತ ಕೊಡಬೇಕು, ಹಾಗೆ ಹೇಗೆ ಅಂತ ಅಂದ್ಬಿಟ್ಟು ಅಲ್ವಾ.
one of the toughest job.
ಸೊ ಅದು ನಾನು ಟ್ರೈ ಮಾಡ್ತಾ ಇದ್ದೀನಿ.
ಒಂದೊಂದು ಮಾತುನು ಗಮನಿಸಿ ಗಮನಿಸಿ ಮಾತಾಡ್ಬೇಕು. ನನಗಂತೂ ಸತ್ಯವಾಗಿ ಹೇಳ್ತೀನಿ, ನಾನು ಮಾತಾಡೋದ್ರಲ್ಲಿ ತುಂಬಾ ತುಂಬಾ ಕೆಟ್ಟದು. ನಾನ್ ಮಾತಾಡಕ್ ಬರಲ್ಲ, ಟಕ್ಕನ್
ಬರಲ್ಲ ಅವ್ರಿಗೆ.
ಆಮೇಲೆ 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 ನಿಮ್ಮ ಈ ಒಂದು ಮಾತಾಡ್ತಾ ಮಾತಾಡ್ತಾ ಒಂದು ಅಡ್ರೆಸ್ ಮಾಡಬೇಕು ಡಾರ್ಲಿಂಗ್ಸ್.
ಮಾತಾಡ್ತೀನಿ.
ಒಂದ ಒಂದಿಬ್ರು ಮೂರು ಜನ ನನಗೆ ಕಮೆಂಟ್ ಹಾಕಿದ್ರಿ, ಸೇಮ್ ಹಂಗೆ ನಮ್ಮ ಅಕ್ಕನಿಗೂ ಹೋಗ್ಬಿಟ್ಟು ನೀವು ಇದಾಕಿದ್ದೀರಾ. ಒಂದ್ ಹೇಳ್ತೀನಿ, ಅದೇ ಲಾಸ್ಟ್ ನಾವು ಅದು ಮದುವೆಗೆ ಹೋದಾಗ ಇವಳು ಇರೋ ಒಂದು ಸ್ಟೈಲ್ ನೋಡ್ಕೊಂಬಿಟ್ಟು, ಇಲ್ಲ ನೀವು ತುಂಬಾ ಸಾಫ್ಟ್ ಅನ್ಕೊಂಡ್ಬಿಟ್ಟಿದ್ದೀರಿ, ಬಟ್ ನೀವು ಇಷ್ಟೊಂದು ಹಾರ್ಡು ಅಥವಾ ಇಷ್ಟೊಂದು
ನಾನ್ ಬಂದು ನನ್ ಪ್ರೀತಿಸೋರು, ನನ್ ಕಂಫರ್ಟಬಲ್ ಆಗಿರೋರ್ ಹತ್ರ ಮಾತ್ರ ಮಾತಾಡೋದು. ತಮಿಳ್ನಾಡಲ್ಲಿ ಯಾರನ್ನ ಕೇಳಿದ್ರು ಕೂಡ ದೀಪಾ ಸತೀಶ್ ನಂದು ಅವ್ರು ಬಿಟ್ರೆ ಬೇರೆ ಯಾರ ಜೊತೆ ನಾನು ಮಾತಾಡ ಪರ್ಸನಲ್ ಆಗಿ ಮೆಸೇಜ್ ಮಾಡ್ಬೇಕಾದ್ರೆ ನನ್ಗೆ ಎಷ್ಟು ಹರ್ಟ್ ಆಯ್ತು ಅಂದ್ರೆ, ನಾನೇನಪ್ಪ ಮಾಡ್ದೆ, ನಾನು ಯಾರಿಗೂ ಕೆಟ್ಟದ್ ಬಯಸಲ್ಲ.
ಹ್ಮ್
ಹ್ಮ್
ವಾಯಾಡಿ ಬಜಾರಿ ನಾವೊಂದು ಇದನ್ನೆಲ್ಲ ಸೊಲ್ಲಿ ಕಮೆಂಟ್ பண்ணಾங்கடಾ.
ಹಾ ಅಲ್ಲ ಅಲ್ಲ
ಚಾನ್ಸ್ ಇಲ್ಲ.
ಇರೋ ಸ್ಕ್ರಿಪ್ಟ್ ನ ಹೇಳ್ತೀನಿ ಬಿಟ್ರೆ ನನಗೆ ಅಂತ ಬೈಗಳ ಕೂಡ ಬರಲ್ಲ.
ಆ ಅದು ಒಂದು
ಮೇಡಮ್ ಬನ್ನಿ ಕುತ್ಕೊಳ್ಳಿ ಹಾಗೆ ಹೇಗೆ ಅಂತಂದ್ರೆ, ಸೊ ಆ ಸಂಬಂಧದಲ್ಲಿ ಎಲ್ಲಿರುತ್ತೆ ಹೇಳಿ. ಸೊ ಆ ಥರ ಫ್ರೀಯಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರು ಎಷ್ಟು ಕ್ಲೋಸ್ ಆಗಿದ್ದಾರೆ. ನಾನು ಮೋಸ್ಟ್ಲಿ ನಿಮಗೆ ಈ ಫ್ಯೂ ನಿಮ್ಗೆ ಡೌಟ್ ಇದೆ ಗೊತ್ತಾ, ನಿಮಗೆ ಮಾತಾಡ್ತಾ ಇದ್ದೀನಿ ನಾನು.
ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಏನ್ ಪಡ್ಕೊಂಡಿದೀನಿ ಅಂದ್ರೆ ಸಿ ಅಲ್ಲ.
ಎಸ್ ನನ್ಗೆ ನಾನು ಅವನ ಹತ್ರ ಹೇಳ್ದೆ, ನಿನ್ ಬ್ಲಾಗಲ್ಲಿ ನಾನು ಬರಲ್ಲಪ್ಪ, ನಾನು ಮಾತಾಡಲ್ಲಪ್ಪ ಅಂತ.
ನೀವು ಒಂದಷ್ಟು ಜನ ಕೇಳ್ತಾ ಇರೋ ಗೊತ್ತಾ, ಯಾಕೆ ಆ ಮುಖ ಸಪ್ಪಗಿದ್ದಾರೆ, ಯಾಕೆ ಯಾಕೆ ಅಂತ ಅಂದ್ಬಿಟ್ಟು ಲಾಸ್ಟ್ ಮೈಸೂರಲ್ಲಿದ್ದಾಗ see this is the reason. ಪದ್ಮಂಗು ಬೇರೆ ಫ್ಯಾನ್ಸ್ ಶುರು ಆಗ್ಬಿಟ್ಟಿದ್ದಾರೆ. ಹಾಕ
ಇಲ್ಲ, ಇದು ನಗ್ತಾಳಲ್ಲ ಪದ್ಮ, ಅಷ್ಟು ಕ್ಯೂಟ್, ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಇಷ್ಟ.
ಹೌದಾ
ಅಭಿನೂ ಕೂಡ ಹೇಳ್ತಿದ್ದ ಬರ್ತಿದ್ ಏನ್ ಗೊತ್ತಾ, ಒಬ್ಬ ಮನುಷ್ಯ ಬಂದು ಒಬ್ಬ ನೋಡ್ತಿದೀನಿ ನಿಂಗ್ ಒಳ್ಳೇದ್ ಮಾಡ್ತೀಯ, ಮಾತಾಡಕ್ ಬರ್ತಾ ಇಲ್ಲ, ಒಂದ್ ನಗಕ್ಕೇನು ಕಾಸ ದುಡ್ಡ.
ಅಲ್ವಾ?
ನಿಮ್ಗೆ ಕೂಡ ಫ್ಯಾನ್ಸ್ ಬಂದ್ಬಿಟ್ಟು ನಿಮಗೆ ನನ್ನ ಮಾವ ಯಾರು, ನನ್ನ ಮಾವನ ಫೀಲಿಂಗ್ಸ್ ಏನು ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಅವ್ರು ತುಂಬಾ ಜನ ಕೇಳ್ತಿದ್ರು ಮಾವನ ಇಂಟ್ರೊಡ್ಯೂಸ್ ಮಾಡಿ ಹಾಗೆ ಹಾಗೆ ಅಂತ ಅಂದ್ಬಿಟ್ಟು.
ಅಯ್ಯೋ, ಲವ್ ಅಂದ್ರೆ ಲವ್. ಅದಕ್ಕೆ ಮಾವ ಬಂದು ಏನಂತ ಗೊತ್ತಿಲ್ಲ ನನ್ಗೆ.
ಸೊ ನನ್ನ
ಇವ್ರು
ನನ್ ಕಂಡ್ರೆ ತುಂಬಾ ಇಷ್ಟ, ಆದ್ರೆ ಇವನ್ ಕಂಡ್ರೆ ಜೀವ.
ಅಪ್ಪ ಒಂದೇ ಲವ್ ಟಾರ್ಚರ್ பண்ணுவாரு.
ಲಿಟ್ರಲಿ ಅದು ಹೌದು, ಅದ ಅಷ್ಟು ಲವಬಲ್.
ಕಾಲ್ ಮಾಡ್ಬಿಟ್ಟು ಮಗಳೇ ಮಗಳೇ ಬರೆ ಮನೆ ಬಾ ಮಗಳೇ, ಚಿಕನ್ ತತ್ತೀನಿ ಮಟನ್ ತತ್ತೀನಿ ಮಗಳೇ.
ಸೊ ಇವತ್ತು ಮಾವಂದು ಆ ಫಂಕ್ಷನ್ ಆಗಿದ್ದು ನಮಗೂ ಕೂಡ.
ತಿಳ್ಕೊಬೇಡಿ, ಅದು ತಮಿಳ್ ಮಾತಾಡಿ ಮಾತಾಡಿ
ನನ್ಗೆ ಒಂದು ಚೆನ್ನಾಗಿ ಬರುತ್ತೆ ಕನ್ನಡ ಇವನಿಂದ.
ಮುಖ ನೋಡಕ್ ನೋಡು ಶಾಂತ ಮೂರ್ತಿ ಹಸನ್ ಮುಖಿ ತರ ಇದ್ದಾನಲ್ವ. ಸತ್ಯವಾಗ್ಲೂ ಹೇಳ್ತೀನಿ, ಇವನಂತ ಟಾರ್ಚರ್ ಮಾಡೋರು ರೇಗ್ಸೋರು ಯಾರು ಇಲ್ಲ. ನಾ ಇಲ್ಲ ಬೇಕಾದ್ರೆ ನಾನು ಅಕ್ಕ, ಇವ್ರ ಅಕ್ಕ, ಇವ್ರು ಒಡ ಹುಟ್ಟಿದ ಅಕ್ಕ, ಅಕ್ಕ ಅಕ್ಕನ ಮಗನ ಹತ್ರ ನಾನು ವಿಡಿಯೋ ತೆಗೆದು ತೋರಿಸ್ತೀನಿ.
ಅಕ್ಕ ಬಿಡು, ಮಗ ಧ್ರುವ್.
ನಾ ಹಿಂಗೆ ಕೂತಿರ್ತೀನಿ, ನಾನು ನಿಜವಾಗ್ಲೂ ಹೇಳ್ತೀನಿ, ಇವ್ನು ಕೂಡ ಬಾಳದ್ ನನ್ ತಪಸ್ವಿ.
ಅದಂತೂ ನಿಜ ಹೇಳ್ತೀನಿ.
Moulya ಬಂದು ನಮ್ಮಣ್ಣ ನಮ್ಮಣ್ಣ ಅಂತಾಳೆ, ಆದ್ರೆ ಅವಳನ್ನ ರೇಗಿಸ್ಬಿಟ್ರ ಅಣ್ಣ ನನ್ನೇ ರೇಗಿಸ್ತೀಯಾ, ಅಳದೊಂದ್ ಬಾಕಿ ಅವಳು.
ಹ್ಮ್ ಸಿ ನಾನೇ ರೇಗ್ಸದ್ರಲ್ಲಿ ಪ್ರೋ ಮ್ಯಾಕ್ಸು, ಇವರು ಮ್ಯಾಕ್ಸ್ ಪ್ಲಸ್ ಪ್ರೋ.
ಇಲ್ಲ, ಆದ್ರೆ ಇನ್ನೊಂದೇನಂದ್ರೆ pratheek ರೇಗ್ಸೋದು ಬೇರೆ ತರ, ಇವನ್ ರೇಗ್ಸೋದು ಇವನು ಹರ್ಟ್ ಆಗತ್ತೆ ಆದ್ರೂ ಆಗಲ್ಲ, ಆ ತರ ರೇಗಿಸ್ತಾನೆ. ಒಂಥರ ಕೋಪನೂ ಮಾಡ್ಕೋಬೇಕು, ಕೋಪನೂ ಮಾಡ್ಕೊಳಲ್ಲ. ಇವು ಟಾರ್ಚರ್ ಕಣಪ್ಪ.
ಅವನು ಪರ್ಫಾರ್ಮೆನ್ಸ್ ಮಾಡ್ತಾನೆ.
ಕ್ಲಾಸಸ್ ತಗೊಂತಿದ್ದೆ, ದಾಂಡಿಯಾ ಇವೆಂಟ್ಸ್ ನ ಮಾಡ್ತಾ ಇದ್ದೆ. I want to say this, ನಮ್ಗೆ ಈ ವೇಲ್ ವೇಲ್ was very important. So ಕೆಲವೊಂದು ಸಮಯದಲ್ಲಿ ಅದನ್ನ ಅರೇಂಜ್ ಮಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಸೊ ಅಮ್ಮಂದೆಲ್ಲಾರ್ದು, ಅವರಮ್ಮದು, ನಮ್ಮಮ್ಮದು ಎಲ್ಲಾರ್ದು ಸೀರೆ ಎಲ್ಲ ತಗೊಂಡ್ ಬಂದು we used to organise ದಾಂಡಿಯಾನ. ತುಂಬಾ ಖುಷಿ ಆಗ್ತಿದೆ ಇಷ್ಟು ದೊಡ್ಡದಾಗಿ ಹೇಮಂತ್ ಮಾಡಿರೋದು. I am very happy for you guys. I am very proud of you. So all the best for Zeal Crew. So much. Love you all.
ಬ್ಯಾಗಲ್ಲಿ ಬ್ಯಾಗಲ್ಲಿ ಇದೆ.
ತುಂಬಾ ವರ್ಷ.
ತುಂಬಾ ವರ್ಷ ಹಳೆಯದು. ನಾನು ಪುಟ್ಟ ಹುಡುಗಿಯಿಂದ ಬರ್ತಾ ಇದ್ದೀನಿ. ಸೊ ನೀವೆಲ್ಲರೂ ಯಾರಾದರೂ ಹೋಗಿದ್ದೀರಾ?
Fifty years.
ಹಾಂ, ಫಿಫ್ಟಿ ಇಯರ್ಸ್, ಐವತ್ತು ವರ್ಷ ಇರುತ್ತೆ ಹಳೇದು. ನೀವು ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ದಯವಿಟ್ಟು ಬನ್ನಿ.
ಫೀವರ್ ಐತಾ?
ಇಂಜೆಕ್ಷನ್ ಹಾಕ್ಸ್ಕೊಂಡೆ.
ಈಗ
ಏ, ಇಷ್ಟು ತನಕ ಏನೇ ಮೇಂಟೈನ್ ಮಾಡಿದೆ ಅಲ್ಲಿ ನೀನು? ಡಾರ್ಲಿಂಗ್ ಸಿಗ್ತಾನೆ. ಮೇಡಮ್ ಅವರು ಎಂಟ್ರಿ ಆದರು.
ಏ ನನ್ ಮಗ ಗಣೇಶ ಬಹುಪರಾಕ್ ಬಹುಪರಾಕ್ ಬಹು ನಂಗೆ ಅನ್ವಿ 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 ಹುಟ್ಬೇಕು, ಅನ್ವಿ ಹುಟ್ಬೇಕಂತೆ.
ಮುಖ ಬೋಪರಾಗ್ ಅನ್ವಿ ಉಟ್ಬೇಕಂತೆ.
ಅಂತಲ್ಲ ನಾವು.
ಅಯ್ಯೋ,
ನಿಂತ್ಕೊತಾ ಇಲ್ಲ ಅಂತ ಪಾಪ.
ಯಾವುದು
ಇಲ್ಲ, ನಾನು ತಿಂದೆ ತಿಂದೆ ಒಂದು ಒಂದ್ ತಿಂಗಳಿಂದ ಹುಷಾರಿಲ್ದೇನೆ ಮುಖ ಎಲ್ಲ.
ಅಕ್ಕ, ನೀನೀಗ ಬ್ಯಾಟ್ಮ್ಯಾನ್ ಥರ ಕಾಣ್ತಿದೆ ಅಕ್ಕ, ವೈಟ್ ಬ್ಯಾಟ್ಮ್ಯಾನ್. ದೇವ್ರೇ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್
ಕಮೆಂಟ್ ಮಾಡಿ,
ಅಕ್ಷಿ ಮಾಡು.
ಮಾಡಿ.
ಅಚ್ಚು ಮಾಡಿ.
ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಆಗಿದ್ರೆ
ಅಲ್ಲಿಂದ ಹಿಂಗಂತವನಿಗೆ.
Take care, bye bye.
ಅವ್ವಾ.